ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಎರಡು ಮೂರು ದಿನ ಆಯಿತು ನಮ್ಮ ಬೆಂಗಳೂರು ಬುಲ್ಸ್ ಪ್ರಾಕ್ಟೀಸ್ ಸೆಷನ್ಗಳನ್ನು ಇನ್ಕ್ಲೂಡ್ ಆಗಿದೆ ಅಂತ ಹೇಳ್ಬೋದಾಗಿದೆ. ಪ್ರಾಕ್ಟೀಸ್ ಸೆಷನ್ಗಳನ್ನು ಸ್ಟಾರ್ಟ್ ಮಾಡಿದೆ ನಮ್ಮ ಬೆಂಗಳೂರು ಬುಲ್ಸ್. ಯಾಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಮತ್ತೆ ಯಾವ್ಯಾವ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ, ಕೋಚಸ್ಗಳು ಯಾರ್ಯಾರು ಇನ್ಕ್ಲೂಡ್ ಆಗಿದ್ದಾರೆ ಎಲ್ಲವನ್ನ ಇವಾಗ ಬೆಂಗಳೂರು ಬುಲ್ಸ್ ಒಂದು ಅಫಿಷಿಯಲ್ ಇನ್ಸ್ಟಾ ಪೇಜಲ್ಲಿ ತಿಳಿಸ್ಕೊಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಆದರೆ ಈ ಬೆಂಗಳೂರು ಬುಲ್ಸ್ ಯಾಕೆ ಇಷ್ಟು ಬೇಗ ಪ್ರಾಕ್ಟೀಸ್ಗಳನ್ನು ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ನಾನು ಮೇನ್ ಹಾಕೊಂಡು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದು ನಮ್ಮ ಬೆಂಗಳೂರು ಬುಲ್ಸ್ ಎರಡು ದಿನ ಆಯಿತು ನನ್ನ ಪ್ರಕಾರ ಇನ್ಸ್ಟಾಗ್ರಾಮ್ ತಮ್ಮ ಅಫಿಷಿಯಲ್ ಪೇಜ್ ಆಗಿರುವಂಥ ಬೆಂಗಳೂರು ಬುಲ್ಸ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇವಾಗ ಒಂದು ವಿಡಿಯೋ ಹರಿದು ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ ಪ್ರಾಕ್ಟೀಸ್ಗಳನ್ನ ಸ್ಟಾರ್ಟ್ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸ್ನ ಪ್ಲೇಯರ್ಸ್ಗಳು, ಅದೇ ರೀತಿ ಕೋಚಸ್ಗಳು ಎಲ್ಲ ಕೂಡ ಸ್ಟಾರ್ಟ್ನ ಮಾಡಿರೋದು. ಎಲ್ಲ ಒಂಥರ ಸಿಕ್ಕಾಪಟ್ಟೆ ಅಂದ್ರೆ ಬೆಸ್ಟ್ ಆಫ್ the best ನಮ್ಮ ಬೆಂಗಳೂರು ಬುಲ್ಸ್ ಒಂದೇ ನನ್ನ ಪ್ರಕಾರ ಈ ಸೀಸನ್ ಅಲ್ಲಿ ಬೇಗನೆ ಸ್ಟಾರ್ಟ್ ಮಾಡಿ ಆಡಿರುವಂತ ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಪ್ರಾಕ್ಟೀಸ್ಗಳನ್ನ ಯಾಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿದ್ರು ಅಂತ ಕೇಳಿದ್ರೆ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಥಾಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೂಡ ಈ, ಈ ಬಾರಿ ಪ್ರಾಕ್ಟೀಸ್ಗಳನ್ನ ಬೇಗನೆ ಸ್ಟಾರ್ಟ್ ಮಾಡಿತ್ತು. ಅಂದ್ರೆ ಹೊರಗಡೆ ಟೂರ್ ಹೋಗಿರುವಂತ ಪ್ಲೇಯರ್ಸ್ಗಳನ್ನ ಬಿಟ್ಟು ಇಲ್ಲಿರುವಂತ ಎಲ್ಲ ಪ್ಲೇಯರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಆಕ್ಟಿವ್ ಹಾಕೊಂಡು ಪ್ರಾಕ್ಟೀಸ್ ಅಲ್ಲಿ ಇನ್ಕ್ಲೂಡ್ ಆಗಿರೋದ್ರಿಂದ ಯಾವ ರೀತಿ ಪ್ರಯತ್ನದಿಂದ ನಮ್ಮ ಆರ್ ಸಿ ಬಿ ಯಾವ ರೀತಿ ಕಪ್ನ ಗೆದ್ದಿತ್ತು ಹದಿನೆಂಟು ವರ್ಷಗಳ ಬಳಿಕ, ಅದೇ ರೀತಿಯಾಗಿ ನಮ್ಮ ಬುಲ್ಸ್ ಕೂಡ ಹೋದ್ ಬಾರಿ ಪ್ಯೂರ್ ಒಂಚೂರು ಕೂಡ ವರ್ಸ್ಟ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ನಮ್ಮ ಬುಲ್ಸ್ ಹೋದ್ ಸೀಸನ್ ಅಲ್ಲಿ, ಪಿ ಕೆ ಎಲ್ ಹನ್ನೊಂದನೇ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ವರ್ಸ್ಟ್ ಅಂಡ್ ವರ್ಸ್ಟ್ ಸೀಸನ್ ಆಗೋಯ್ತು ಅಂತಾನೆ ಹೇಳ್ಬೋದು ಇದು ಬುಲ್ಸ್ದು. ಆ ರೀತಿ ದಿಗ್ಗಜ ಭರತ್, ಪ್ರದೀಪ್ ನರ್ವಾಲ್ ಎಲ್ಲ ನರೇಂದ್ರ ಕೂಡ ಒಂಚೂರು ಕೂಡ ಕ್ಲಿಕ್ ಆಗ್ಲಿಕ್ಕೆ ಆಗ್ಲಿಲ್ಲ. ಆ ರೀತಿ ಕ್ವಾಲಿಟಿ ಪ್ಲೇಯರ್ಸ್ಗಳು ಇದ್ರು ಕೂಡ ಒಂಚೂರು ಕೂಡ ಟಾಪ್ ಸಿಕ್ಸ್ಗೂ ಬರ್ಲಿಕ್ಕೆ ಆಗ್ಲಿಲ್ಲ, ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕೊಚ್ಕೊಂಡ್ಬಿಟ್ರು ನಮ್ಮ ಬೆಂಗಳೂರು ಬುಲ್ಸ್. ಆದ್ರೆ ಈ ಬಾರಿ ಪ್ರಾಕ್ಟೀಸ್ಗಳನ್ನ ಬೇಗನೆ ಸ್ಟಾರ್ಟ್ ಮಾಡಿರೋದ್ರಿಂದ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಆಕ್ಟಿವ್ನೆಸ್ ಇರ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಆಗಿರುವಂತ ಮೇನ್ ಹಾಕೊಂಡು ಬಿ ಸಿ ರಮೇಶ್ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅದೇ ಜೀವನ್ ಕುಮಾರ್, ಎಸ್ ಮತ್ತೊಬ್ಬ ಕೋಚ್ ಆಗಿರುವಂತ ಜೀವನ್ ಕುಮಾರ್ ಅವರು ಇವಾಗ ಎಲ್ಲ ಪ್ಲೇಯರ್ಸ್ಗಳು ಆಕ್ಟಿವ್ ಇರ್ಲಿಕ್ಕೆ ಇವಾಗ ಪ್ರಾಕ್ಟೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಪ್ರೋ ಆಕ್ಟಿವ್ನೆಸ್ ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಒಳ್ಳೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಅದು ಪ್ರಾಕ್ಟೀಸ್ಗಳನ್ನ ಯಾಕೆ ಅಷ್ಟು ಬೇಗ ಮಾಡಬೇಕು ಅಂತ ಹೇಳಿದ್ರೆ ಪ್ಲೇಯರ್ಸ್ಗಳು ಆಕ್ಟಿವ್ ಆಗಿರೋದಕ್ಕೆ ಮೇನ್ ಹಾಕೊಂಡು ಆಕ್ಟಿವ್ ಹಾಕೊಂಡಿದ್ದೆ ನಮ್ಮ ಪ್ಲೇಯರ್ಸ್ಗಳಿಗೆ ಯಾವ ರೀತಿ ಆಟ ಆಡ್ಬೋದು ಎಲ್ಲವೂ ಒಂಥರ ಪ್ರಾಕ್ಟೀಸ್ ಡೈಲಿ ಇನ್ಕ್ಲೂಡ್ ಹಾಕೊಂಡಿದ್ರೆ ಅದರಲ್ಲೇ ಮುಳ್ಕೊಂಡಿದ್ರೆ ಯಾವ ರೀತಿ ಕಬಡ್ಡಿಯಲ್ಲಿ ಮೇನ್ ಹಾಕೊಂಡು ರೈಡಿಂಗ್ ಸ್ಕಿಲ್ಸ್, ಅದೇ ರೀತಿ ಕ್ಯಾಚಸ್ ಕ್ಯಾಚಸ್ಗಳನ್ನ ಯಾವ ರೀತಿ ಹಾಕ್ಬೋದು ಎಲ್ಲವೂ ಕೂಡ ತಿಳಿಯತ್ತೆ. ಅದಕ್ಕಾಗಿ ಮೇನ್ ಹಾಕೊಂಡು ಜೀವನ್ ಕುಮಾರ್ ಅವರು ಆ ಥಾಟ್ ಮೂಲಕ ಇವಾಗಲೇ ಬೇಗನೆ ಪ್ರಾಕ್ಟೀಸ್ಗಳನ್ನ ಸ್ಟಾರ್ಟ್ ಮಾಡಿರೋದ್ರು ಅಂತ ಅನ್ನಿಸ್ತಾ ಇದೆ. ಮತ್ತೆ ಮೇನ್ ಹಾಕೊಂಡು ಹೋದ್ ಬಾರಿ ಪುವರ್ ಪರ್ಫಾರ್ಮೆನ್ಸ್ ಏನಿತ್ತು, ಹೋದ್ ಬಾರಿ ಒಂಚೂರು ಕೂಡ ಸೀಸನ್ ಒಳ್ಳೇದಾಗ್ಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್ಗೆ. ಮೇನ್ ಅದೊಂದು ಥಾಟ್ ಇರತ್ತೆ ಅಂತಾನೆ ಹೇಳ್ಬೋದು. ಹೋದ್ ಬಾರಿ ಅಂತೂ ರೈಡಿಂಗ್ ಡಿಪಾರ್ಟ್ಮೆಂಟು ಕ್ಯಾಚ್ ಅಂದ್ರೆ ಮೇನ್ ಆಗಿ ಡಿಫೆನ್ಸ್ ಕೂಡ ಏನೂ ಇರ್ಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್. ಅದಕ್ಕಾಗಿ ಮೇನ್ ಹಾಕೊಂಡು ಹೋದ್ ಬಾರಿ ಉಡೇಸ್ಕೊಂಡಿದ್ದು ಅಂತಾನೆ ಹೇಳ್ಬೋದಾಗಿದೆ, ಬಾಟಮ್ ಅಲ್ಲಿ ಕೊಚ್ಕೊಂಡು.
ಆದ್ರೆ ಈ ಬಾರಿ ಹಾಗಲ್ಲ, ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೇಲೊಂದು ಮೇನ್ ಕಣ್ಣು ಹಾಕಬೇಕಾಗತ್ತೆ ಅಷ್ಟೇ ಬಿಟ್ರೆ ಮತ್ತೆಲ್ಲ ಕೂಡ ಡಿಫೆನ್ಸ್ ಅಂತೂ ಸಾಲಿಡ್ ಹಾಕೊಂಡು ಈ ಬಾರಿ ಬಿ ಸಿ ರಮೇಶ್ ಅವರು ಬಿಲ್ಡ್ ಮಾಡಿರೋದು, ಒಂಥರ ಭದ್ರ ಕೋಟೆನ ನಮ್ಮ ಬೆಂಗಳೂರು ಬುಲ್ಸ್ಗೆ ತಂದಿರೋದು. ಅದೆಲ್ಲದಕ್ಕೂ ಕೂಡ ಮೇನ್ ಹಾಕೊಂಡು ಪ್ರಾಕ್ಟೀಸ್ ಬೇಕೇ ಬೇಕಾಗತ್ತೆ. ಪ್ರಾಕ್ಟೀಸ್ ಯಾವ ರೀತಿ ಆಗತ್ತೆ, ಅದೇ ರೀತಿ ಪ್ರಾಕ್ಟೀಸ್ ಅಲ್ಲಿ ಯಾವ ರೀತಿ ಪ್ಲೇಯರ್ಸ್ಗಳು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಮೇನ್ ಹಾಕೊಂಡು ಅಲ್ಲಿ ಆಕ್ಟಿವ್ನೆಸ್ ಯಾವ ರೀತಿ ಇರುತ್ತೆ, ಅವ್ರದ್ದು ಪ್ರೋ ಆಕ್ಟಿವ್ನೆಸ್ ಯಾವ ರೀತಿ ಪ್ಲೇಯರ್ಸ್ಗಳು ತೋರ್ತಾರೆ, ಅದ್ರ ಮೇಲೆ ಕೋಚಸ್ಗಳಿಗೆ ಸಿಕ್ಕಾಪಟ್ಟೆ ಹುರುಪಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಕೋಚಸ್ಗಳು ಕೂಡ ಅದನ್ನೇ ತಿಳಿಸ್ಕೊಡೋದು, ಮೇನ್ ಆಗಿ ಡಿಫೆನ್ಸ್ ಅಲ್ಲಿ ಮೇನ್ ಹಾಕೊಂಡು ಪರ್ಫಾರ್ಮೆನ್ಸ್ ಮಾಡಬೇಕು. ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಆದ್ರೂ ಏನಾದ್ರೂ ಆಗತ್ತೆ, ಅದು ಮೇನ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ಯಾವ ರೀತಿ ಮೇನ್ ಹಾಕೊಂಡು ಪರ್ಫಾರ್ಮೆನ್ಸ್ ಮಾಡಬೇಕು ಎಲ್ಲವೂ ಕೂಡ ಕೋಚಸ್ಗಳು ಹೇಳ್ಕೊಡೋದ್ರಿಂದ ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಟೈಮ್ ಬೇಕಾಗುತ್ತೆ. ಮತ್ತೆ ನನ್ನ ಪ್ರಕಾರ ನವೆಂಬರ್ ಡಿಸೆಂಬರ್ ಹತ್ತತ್ರ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ನನ್ನ ಪ್ರಕಾರ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ ಪಿ ಕೆ ಎಲ್ ಅಂತ ಅನಿಸ್ತದೆ. P K L twelfth season ಯಾವ ರೀತಿ ನನ್ನ ಪ್ರಕಾರ ನವೆಂಬರ್ ಹತ್ತತ್ರ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇವಾಗಲೇ ಪ್ರಾಕ್ಟೀಸ್ಗಳನ್ನ ಸ್ಟಾರ್ಟ್ ಮಾಡಿರೋದು ಅಂತ ಅನ್ನಿಸ್ತಾರೆ. ಮಧ್ಯ ಮಧ್ಯೆ ಕೂಡ ಸಿಕ್ಕಾಪಟ್ಟೆ ಹಬ್ಬಗಳು ಬರೋದ್ರಿಂದ ಇವಾಗಲೇ ಸ್ಟಾರ್ಟ್ ಮಾಡಿದ್ರೆ ಪ್ಲೇಯರ್ಸ್ಗಳು ಬೇಗನೆ ಸಿಗ್ತಾರೆ. ಮತ್ತೆ ಮಳೆಗಾಲ ಟೈಮ್ ಆಗಿರೋದ್ರಿಂದ ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಟ್ಟಿನಲ್ಲಿ ಆಕ್ಟಿವ್ನೆಸ್ ಆಗ್ಲಿಕ್ಕೆ ಇರ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೆ ಪ್ರಿಪೇರ್ನ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇದು ಒಳ್ಳೆ ಸೂಚನೆ ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಯಾವ ರೀತಿ ಪ್ರಾಕ್ಟೀಸ್ ಸೆಷನ್ಗಳು ಇನ್ಕ್ಲೂಡ್ ಹಾಕೊಂಡಿದೆ, ಅದೇ ರೀತಿ ಯಾವ್ಯಾವ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಯಾವ ಕೋಚ್ನ ಮೂಲಕ ಹೋಗ್ತಿರೋದು, ಜೀವನ್ ಕುಮಾರ್ ಎಸ್ ಇವ್ರ ಮೂಲಕ ಹೋಗ್ತಿರೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.